ಅಮ್ಮ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರನ್ನು ನೀವು ಮಗನ ರೀತಿಯಲ್ಲೇ ನೋಡ್ತೀರಾ. ಸೊ ಅವರಿಗೆ ಇವಾಗ ಸುಪ್ರೀಂ ಕೋರ್ಟ್ ಬೇಲನ್ನು ಕ್ಯಾನ್ಸಲ್ ಮಾಡಿರುವಂಥದ್ದು, ಈ ಒಂದು ಕಷ್ಟದ ಸಂದರ್ಭವನ್ನು ನಿಮಗೆ ಈ ವಿಷಯ ತಿಳ್ಕೊಂಡಾಗ ಅಂದರೆ ಏನು ಅನ್ನಿಸ್ತು? ಸೊ ಈಗ ಏನು ಫೀಲ್ ಮಾಡ್ತಾ ಇದ್ದೀರಾ ಅದ್ರ ಬಗ್ಗೆ ಅಂತ?
ಡೇ ಆ್ಯಂಡ್ ನೈಟ್ ಅವನ ಬಗ್ಗೆನೇ ಫೀಲ್ ಮಾಡ್ತಾ ಇರ್ತೀನಿ. ಆ ರಾಘವೇಂದ್ರ ಸ್ವಾಮಿ ಯಾವಾಗ ಕಂಡುಬಿಡ್ತೀಯಪ್ಪ, ನಮ್ಮ ಮಗ ಯಾವಾಗ ಹೊರಗೆ ಬರ್ತಾನೆ ಅಂತ ನಾವು ವೇಟ್ ಮಾಡ್ತಾ ಇದ್ದೀವಿ. ದಿನಾ ದೀಪ ಹಚ್ತೀನಿ. ಸೊ ಅವನಿಗೆ ಏನು ದರಿದ್ರ ಕಾಡಿದೆಯೋ ಗೊತ್ತಿಲ್ಲ, ಅವನು ಬೇಗ ಬರಲಿ ಅಂತ ಆಶೀರ್ವಾದ ಮಾಡ್ತೀನಿ ಅಷ್ಟೇ.
ಮೊದಲನೇ ಬಾರಿಗೆ ಹೊರಗಡೆ ಬಂದಾಗ ಭೇಟಿ ಮಾಡುವಂತಹ ಪ್ರಯತ್ನ ಆಗಿತ್ತಾ? ಲಾಸ್ಟ್ ನಮ್ಮ ಕೊನೆ ಬಾರಿ ಕೂಡ ನೀವು ಆ್ಯಕ್ಚುಲಿ ಲಾಸ್ಟ್ ಟೈಮ್ ಮಾತಾಡಿಸಿದಾಗ ಹೇಳಿದ್ರಿ ಅವ್ರ ಬಗ್ಗೆ, ಸೊ ಆದಷ್ಟು ಬೇಗ ಹೊರಗೆ ಬರಲಿ ಅಂತ. ಅದಾದ ನಂತರ ಅವ್ರು ಹೊರಗೆ ಬಂದರು, ಭೇಟಿ ಮಾಡುವ ಪ್ರಯತ್ನ ಮಾಡಿದ್ರ ದರ್ಶನ್ ಅವ್ರನ್ನ ಹೇಗೆ ಅಂತ?
ಇಲ್ಲ, ಭೇಟಿ ಮಾಡೋಕ್ಕಾಗಿಲ್ಲ. ಅವನು ಭೇಟಿ ಮಾಡೇ ಅವ್ನಿಗೆ ಆಶೀರ್ವಾದ ಮಾಡಬೇಕು, ಅವ್ನು ಭೇಟಿ ಮಾಡೇ ನಮ್ಮ ನೋವು ಅವನಿಗೆ ಒಳ್ಳೇದು ಹೇಳಬೇಕು ಅಂತ ಏನಿಲ್ಲ. ದೇವರು ಎಲ್ಲೋ ಇದ್ದು ಅವನಿಗೆ ಆಶೀರ್ವಾದ ಮಾಡ್ತಾ ಇರ್ತಾರೆ. ಹಾಗೆ ನಾನು ಎಲ್ಲೋ ಇದ್ದು ಆಶೀರ್ವಾದ ಮಾಡ್ತೀನಿ. ನೋಡಬೇಕು ನೋಡಬೇಕು ಅಂತ ಆಸೆ ಇರುತ್ತೆ. ಕರ್ಕೊಂಡು ಹೋಗೋರೊಬ್ಬರು ಬೇಕು. ಅಲ್ಲಿ ಮೀಟ್ ಮಾಡೋದಕ್ಕೆ ಜನಗಳ ಮಧ್ಯದಲ್ಲಿ ನಾನು ಹೋಗೋದಕ್ಕೆ ಕಷ್ಟ ಆಗುತ್ತೆ. ಸೊ ಇವೆಲ್ಲ ಇದರಿಂದ ನಾನು ದೂರ ಇದ್ದೀನಿ, ಹೋಗಿಲ್ಲ. ಈ ಸರಿ ಬಂದರೆ ಮಟ್ಟಿಗೆ ಎಲ್ಲಿದ್ರೂ ಹೋಗಿ ಬರ್ತೀನಿ.
ಹೌದಾ? ಓಕೆ. ಅದೇ ಅಮ್ಮ, ಅವರು ಇಲ್ಲದೇ ಇರುವಂತಹ ಪರಿಸ್ಥಿತಿಯಲ್ಲಿ ಇವಾಗ ಡೆವಿಲ್ ರಿಲೀಸ್ ಆಗ್ತಾ ಉಂಟು. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಆ್ಯಕ್ಚುಲಿ ಒಂದು ಸಾರಥಿ ಸಿನಿಮಾ ರಿಲೀಸ್ ಆಗಿತ್ತು, ಇದೇ ಥರದ್ದೊಂದು ಕಷ್ಟದ ಸಂದರ್ಭ. ಸೊ ಡೆವಿಲ್ ರಿಲೀಸ್ ಹೊತ್ತಿಗಾದರೂ ಅವರು ಹೊರಗಡೆ ಬರಬಹುದು ಅನ್ನೋದು ಆ್ಯಕ್ಚುಲಿ ಅವರ ಅಭಿಮಾನಿಗಳ ಒಂದು ಹಾರೈಕೆ. ಸೊ ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತ?
ನೋಡಪ್ಪ, ಡೆವಿಲ್ ಪಿಕ್ಚರ್ ಬಗ್ಗೆ ನಾನೇನು ಮಾತಾಡೋದಿಲ್ಲ. ನನ್ನ ಮಗ ಹೊರಗೆ ಬರಬೇಕು, ಅದಷ್ಟೇ ನನಗೆ ಬೇಕಾಗಿರೋದು. ಆಮೇಲೆ ದುನಿಯಾ ಮಾಡ್ತಾನೆ ಅವನು. ಅವನು ಬಂಗಾರದ ಮನುಷ್ಯ ಆಗ್ತಾನೆ. ಅವನು ಬೇಗ ಬರಬೇಕಷ್ಟೆ.